ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಯಾವ ಒಂದು ಕವನದ ವಿಶ್ಲೇಷಣೆಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಮೈಲಿಗಲ್ಲುಗಳು ಅಂತ ಹೇಳಿ ಒಂದು ಕವನ ಇದೆ. ಆ ಕವನವನ್ನ ಸುಕನ್ಯಾ ಮಾರುತಿಯವರು ಬರೆದಿರ್ತಕ್ಕಂಥ ಒಂದು ಕವನವಾಗಿದೆ. ಇದರ ಮೂಲಕವಾಗಿ ನಾವು ಇಂದಿನ ಸಮಸ್ಯೆಗಳು ಅಂತ ಹೇಳಿದ್ರೆ ಪ್ರಸ್ತುತವಾಗಿರ್ತಕ್ಕಂಥ ಸಮಸ್ಯೆಗಳು, ಆ ಸಮಸ್ಯೆಗಳನ್ನ ಯಾವುದಕ್ಕೆ ಹೋಲಿಸ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ, ಅದ್ರ ಜೊತೆಗೆ ಇನ್ನೊಂದು ಏನ್ ಹೇಳ್ಬೋದು ಅಂತ ಹೇಳಿದ್ರೆ, ಹೆಣ್ಣಿನ ಸಮಸ್ಯೆಗಳು ಅಥವಾ ಹೆಣ್ಣಿನ ಸಮಸ್ಯೆಗಳಲ್ಲ ಅಂತ ಹೇಳಿದಾಗ್ಲೂ ಕೂಡ ದೇವದಾಸಿಯರ ಸಮಸ್ಯೆಗಳನ್ನು ಕೂಡ ಈ ಒಂದು ಪದ್ಯದಲ್ಲಿ ನಾವು ನೋಡೋದಕ್ಕೆ ಸಾಧ್ಯತೆ ಆಗತ್ತೆ. ಇದರ ಮೂಲಕವಾಗಿ ಹೆಣ್ಣಿನ ಮೇಲೆ ಆಗಿರ್ತಕ್ಕಂಥದ್ದನ್ನ ಅಂತ ಹೇಳಿದ್ರೆ, ಇಲ್ಲಿ ಮೈಲಿಗಲ್ಲುಗಳು ಅಂತ ನಾವು ಏನನ್ನ ನೋಡ್ತೀವಿ ಅಂತ ಹೇಳಿದ್ರೆ, ನಾವು ಒಂದೊಂದು ಅಂದ್ರೆ ರಸ್ತೆ ಇದೆ, ರಸ್ತೆ ಇದ್ದಾಗ ಒಂದು ಮೈಲಿ ಎರಡು ಮೈಲಿ ಅಂದ್ರೆ ಆದ ಆದ ಹಾಗೆ ನಾವಲ್ಲಿ ಆ ಮೈಲಿ ಕಲ್ಲುಗಳನ್ನ ನೋಡ್ತಾ ಹೋಗ್ತಾ ಇರ್ತೀವಿ. ಯಾಕೆ ಅಂದ್ರೆ ನಾವಿಷ್ಟು ದೂರ ಕ್ರಮಿಸಿದ್ದೇವೆ, ನಾವಿಷ್ಟು ದೂರ ಕ್ರಮಿಸಿದ್ದೇವೆ, ನಮ್ಗೆ ಹೆಂಗೆ ಆಯಸ್ಸಿದೆಯೋ 100 ವರ್ಷದಲ್ಲಿ ಒಂದ್ ವರ್ಷ ಮುಗಿದ ತಕ್ಷಣ ಇವನು ಒಂದ್ ವರ್ಷ ಮುಗೀತು, ಎರಡನೇ ವರ್ಷಕ್ಕೆ ಬಂದ, ಮೂರನೇ ವರ್ಷಕ್ಕೆ ಬಂದ ಅಂತ ಹೇಳಿ ಒಂದೊಂದು ವರ್ಷ ಹೆಂಗ್ ಮುಗೀತಾ ಹೋಗ್ತಾ ಇರ್ತದೋ ಹಾಗೆ ಒಂದೊಂದು ಹಂತವು ಮುಗಿದ ಆಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಮೈಲಿಗಲ್ಲು ಅಂತ ಹೇಳಿ ಕೂಡ ಕರಿತಾ ಹೋಗ್ತೀವಿ. ಅಥವಾ ಒಂದು ಹೆಣ್ಣಿನ ಹತ್ರಕ್ಕೆ ಬಂದಿರತಕ್ಕಂಥ ಒಬ್ಬ ಪುರುಷ ಹೋದ ನಂತರ ಇನ್ನೊಬ್ಬ ಪುರುಷ ಬರ್ಬೋದು, ಸೊ ಅದನ್ನು ಕೂಡ ನೋಡ್ತೀವಿ. ಅಥವಾ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಆಯಸ್ಸು ಕಳೆದ ಕಳೆದ ಆಗಿರ್ತಕ್ಕಂಥದ್ದನ್ನಾದ್ರೂ ನೋಡ್ಬೋದು. ಅಥವಾ ಪರಂಪರೆಯಿಂದ ಅಂದ್ರೆ ಹೆಣ್ಣಿನ ಮೇಲೆ ಆಗಿರ್ತಕ್ಕಂತಹ ಅಥವಾ ಹೆಣ್ಣಿನ ಜೊತೆ ಸಂಧಿಸಿರ್ತಕ್ಕಂತಹ ಪುರುಷನು ಬಂದು ಹೋಗಿರ್ತಕ್ಕಂಥವನನ್ನು ಕೂಡ ಇಟ್ಕೊಂಡು ಈ ಹಿನ್ನೆಲೆಯಲ್ಲಿ ಈ ಪದ್ಯವನ್ನ ನೋಡೋದಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾದ್ರೆ ಈ ಪದ್ಯವನ್ನ ನೋಡೋಣ. ಫಸ್ಟ್ ಪ್ಯಾರ, ಮೈ ಚಾಚಿ ಮಲಗಿದ ಆದಿಯ ಸಾಧನೆ ತೋರುವ ಮೈಲುಗಲ್ಲುಗಳೆಂದರೆ ನನಗೆ ಪ್ರೀತಿ. ಇಲ್ಲಿ ಮೈಲುಗಲ್ಲು ಅನ್ನೋದನ್ನ ಅಥವಾ ಯಾವ ಹಿನ್ನೆಲೆಯಲ್ಲಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಫಸ್ಟ್ ಒಂದು ರಸ್ತೆ, ಆ ರಸ್ತೆಯ ಉದ್ದಕ್ಕೆ ನಾವು ಒಂದು ರಸ್ತೆಯನ್ನ ಮುಂದಕ್ಕೆ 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 ದಾಟ್ಕೊಂಡು ಹೋಗ್ತಾ ಇದ್ದ ಹಾಗೆ ಮೈಲುಗಲ್ಲುಗಳನ್ನ ದಾಟ್ಕೊಂಡು ದಾಟ್ಕೊಂಡು ಹೋಗ್ತಾ ಇರ್ತೀವಿ. ಹಾಗೆ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಹೆಣ್ಣಿನ ಜೀವನವೂ ಕೂಡ ರಸ್ತೆಯ ರೀತಿನಲ್ಲೇ ಇದೆ. ಸೊ ಅಲ್ಲಿ ಒಂದು ಮೈಲುಗಲ್ಲು ಅಂದ್ರೆ ಒಬ್ಬ ಪುರುಷ ಅಂದ್ರೆ ಒಂದು ಕಲ್ಲು ಬಂದ ಹಾಗೆ ನಾ ಇನ್ನೊಂದು ಅಂದ್ರೆ 1 ಕಿಲೋಮೀಟರ್ ದಾಟ್ದೆ, 3 ಕಿಲೋಮೀಟರ್ ದಾಟ್ದೆ, ಈ ತರ ಅಂತ ಅನ್ಕೊಂಡು ಹೋದ ಹಾಗೆ ಇಲ್ಲೂ ಕೂಡ ಮೈಲುಗಲ್ಲುಗಳು ಏನು ಅಂತ ಹೇಳಿದ್ರೆ, ಒಬ್ಬ ಪುರುಷನನ್ನು ಕೂಡ ದಾಟಿ ಇನ್ನೊಂದು ಪುರುಷನ ಅಥವಾ ಇನ್ನೊಬ್ಬ ಪುರುಷ ಬಂದಾಗ ಅನ್ನೋ ಹಿನ್ನೆಲೆಯಲ್ಲೂ ಕೂಡ ನಾವು ಇದನ್ನ ತೆಗೆದುಕೊಳ್ಬಹುದು. ಅದರ ಹಿನ್ನೆಲೆಯಲ್ಲಿ ತೆಗೆದುಕೊಂಡಾಗ ಅಂತಹ ರೀತಿಯ ಮೈಲುಗಲ್ಲುಗಳು ಅಂತ ಹೇಳಿದ್ರೆ ನನಗೆ ಪ್ರೀತಿ ಅಂತ ಹೇಳ್ಬಿಟ್ಟು ಆ ಒಬ್ಬರ ಲೇಖಕಿ ಇದರ ಮೂಲಕವಾಗಿ ಹೇಳ್ತಾ ಹೋಗ್ತಾಳೆ. ಅಂದ್ರೆ ರಸ್ತೆ ಮತ್ತೆ ಹೆಣ್ಣು ಎರಡನ್ನು ಹೋಲಿಕೆ ಮಾಡ್ಕೊಂಡು ಇಲ್ಲಿ ಮಾತಾಡ್ತಾ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಾ, ಆದಿಯಲ್ಲಿ ಹಾದು ಹೋಗುವ ನೋವು ನಲಿವುಗಳ ಅರಗಿಸಿಕೊಂಡು ನಿರ್ಲಿಪ್ತವಾಗಿ ನಿಂತ ಮೈಲುಗಲ್ಲುಗಳೆಂದರೆ ನನಗೆ ಅಭಿಮಾನ.
ಸೊ ಇದು ನಿರ್ಲಿಪ್ತವಾಗಿ. ಯಾಕೆ ನಿರ್ಲಿಪ್ತ? ಈಗ ರಸ್ತೆ ಇದೆಯಪ್ಪ, ರಸ್ತೆ ಮೇಲೆ ಸಾವಿರಾರು ಜನ ಓಡಾಡ್ತಾ ಇರ್ತೀವಿ. ಸಾವಿರಾರು ಜನ ಓಡಾಡ್ತಾ ಇರಬೇಕಾದಾಗ ಅವನ ಮನಸ್ಸಿನಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ನೋವಿರುತ್ತೆ, ಇನ್ನೊಬ್ಬನ ಮನಸ್ಸಿನಲ್ಲಿ ಖುಷಿಯಾಗಿರ್ತದೆ, ಇನ್ನೊಬ್ಬನ ಮನಸ್ಸಿನಲ್ಲಿ ಕಳ್ಳತನದ ಮನಸ್ಥಿತಿ ಇರುತ್ತೆ, ಇನ್ನೊಬ್ಬನಲ್ಲಿ ನಾನು ಮೋಸ ಮಾಡಬೇಕು ಅಂತ ಇರ್ತದೆ. ಎಲ್ಲ ರೀತಿಯಾಗಿರ್ತಕ್ಕಂಥ ಆಸೆ, ಆಶಯ, ಅನಿಸಿಕೆಗಳನ್ನೆಲ್ಲವನ್ನ ಒಳಗೊಂಡಿರ್ತಕ್ಕಂಥ ಮನುಷ್ಯರು ಆ ರಸ್ತೆಗಳ ಮೇಲೆ ಓಡಾಡ್ತಾ ಹೋಗಿರ್ತಾರೆ. ಆದ್ರೆ ಆ ರಸ್ತೆ ಏನೂ ಕೂಡ ಪ್ರತಿಕ್ರಿಯೆ ನೀಡದಲೆ ನಿರ್ಲಿಪ್ತವಾಗಿ ಹಾಗೆ ನಿಂತಿರತ್ತೆ, ರಸ್ತೆ ನಿಂತಿರತ್ತೆ. ಮೈಲುಗಲ್ಲುಗಳು ಅಂದ್ರೆ ಆ ಬಂದಿರತಕ್ಕಂಥ ಹಾಗೆ ದಾಟ್ಕೊಂಡು ದಾಟ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಹಾಗೆ ಒಂದು ಹೆಣ್ಣು ಕೂಡ ತನ್ನ ಹತ್ತಿರ ಬಂದಿರತಕ್ಕಂತಹ ಪರಪುರುಷರು ಕೂಡ ಅವರಲ್ಲಿ ಯಾವ ವಿಧ ವಿಧ ವಿಧವಾಗಿರ್ತಕ್ಕಂಥ ಯೋಚನೆಗಳಿರ್ತವೆ. ಆ ಎಲ್ಲಾ ಯೋಚನೆಗಳನ್ನ ತಾಳ್ಕೊಂಡು ತನಗೇನೂ ಸಂಬಂಧಿಸಿಲ್ಲ ಅನ್ನೋ ರೀತಿನಲ್ಲಿ ಇರ್ತಕ್ಕಂತಹ ಒಬ್ಬ ಹೆಣ್ಣು ಮತ್ತೆ ಮೈಲುಗಲ್ಲುಗಳು ಅವೆರಡೂ ಕೂಡ ನನಗೆ ಅಭಿಮಾನವನ್ನ ತಂದು ಕೊಡ್ತವೆ, ಅಥವಾ ಅವನ್ನ ನೋಡಿದ್ರೆ ನನಗೆ ಅಭಿಮಾನ ಅನ್ನೋದನ್ನ ಈ ಪಾರದಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ನನ್ನ ಇತಿಹಾಸದುದ್ದಕ್ಕೂ ಬರೀ ಮೈಲುಗಲ್ಲುಗಳು, ಕೆಲವನ್ನು ಗೊತ್ತಿದ್ದು ದಾಟಿದ್ದರೆ ಹಲವನ್ನು ದಾಟಿದ ಮೇಲೆ ಗೊತ್ತಾಗಿದೆ ಎಷ್ಟು ದೂರ ಮೀಸಿದ್ದೇನೆ. ಅಂದ್ರೆ ಇಲ್ಲಿ ಏನ್ ಹೇಳ್ತಿದ್ದಾರೆ, ನನ್ನ ಇತಿಹಾಸ ಅಂದ್ರೆ ನನ್ನ ಇತಿಹಾಸ ಅಂತ ಹೇಳಿದ್ರೆ ಹಿಸ್ಟ್ರಿ ಇಂಗ್ಲಿಷಲ್ಲಿ, ಹೌದು. ಆ ಹಿಸ್ಟ್ರಿ ಅಥವಾ ಚರಿತ್ರೆ ಅಂದ್ರೆ ನಾನು ಬೆಳೆದು ಬಂದಿರತಕ್ಕಂಥ ದಾರಿ, ಅಥವಾ ನನ್ನ ದೇಶ ಬೆಳೆದು ಬಂದಿರತಕ್ಕಂಥ ದಾರಿ, ಅಥವಾ ನನ್ನ ಸಮಾಜ ಬೆಳೆದು ಬಂದಿರತಕ್ಕಂಥ ದಾರಿ, ಇದನ್ನೇ ನಾವು ಇತಿಹಾಸ ಅಂತ ಹೇಳಿ ಕರ್ತ್ಕೊಳ್ತೀವಿ. ಅಲ್ಲೂ ಕೂಡ ಮೈಲುಗಲ್ಲುಗಳು ಇದ್ದಾವೆ. ಏನು, ಅಲ್ಲಿ ಬಂದಿರತಕ್ಕಂಥ ಸಂಪ್ರದಾಯದ ಹಿನ್ನೆಲೆಯಲ್ಲಿ ನೋಡಿದಾಗ ಒಂದ್ ರೀತಿಯಾಗಿರ್ತಕ್ಕಂಥ ಮೈಲುಗಲ್ಲುಗಳನ್ನ ನೋಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ರಾಜನ ಅಥವಾ ರಾಜ ಪರಂಪರೆಯನ್ನ ನೋಡ್ಕೊಂಡು ಬಂದಿರತಕ್ಕಂಥ ಮೈಲುಗಲ್ಲುಗಳನ್ನ ನೋಡ್ಬೋದು. ಸಾಂಸ್ಕೃತಿಕವಾಗಲಿ ಸಾಮಾಜಿಕವಾಗಲಿ ಎಲ್ಲ ರೀತಿಯಿಂದಿರತಕ್ಕಂಥ ಮೈಲುಗಲ್ಲುಗಳನ್ನ ನನ್ನ ಇತಿಹಾಸದಲ್ಲಿ ನಾನು ನೋಡ್ಕೊಂಡ್ ಬಂದಿದ್ದೇನೆ. ಆ ಇತಿಹಾಸದ ಒಳಗಡೆ ಕೆಲವು ನನಗೆ ಗೊತ್ತಿದ್ದು ದಾಟಿದ್ದೀನಿ, ಇನ್ನು ಕೆಲವು ನನಗೆ ದಾಟದ ಮೇಲೆ ಗೊತ್ತಾಗಿದೆ. ಅಂತ ಹೇಳಿದ್ರೆ ನಾನು ಹೆಣ್ಣಾಗಿ ಇಲ್ಲಿ ಹುಟ್ಟಿದ್ದೀನಿ, ಕೆಲವನ್ನ ನೋಡಿದ್ದೀನಿ, ಗೊತ್ತು. ಸೊ ಇನ್ ಕೆಲವನ್ನ ನೋಡಿಲ್ಲ, ಅದು ನನಗೆ ಗೊತ್ತಿಲ್ಲ. ಆದ್ರೆ ಅದನ್ನ ಅಂದ್ರೆ ನೋಡ್ದಲೆ ಮುಂದಕ್ಕೆ ಹೋದ್ಮೇಲೆ ನನಗದು ತಿಳಿತು. ಅಂದ್ರೆ ಯಾಕಷ್ಟು ನಾನು ಮುಂದಕ್ಕೆ ಹೋಗ್ಬಿಟ್ಟೆ ಅಂತ ಹೇಳಿದ್ರೆ, ಭಾರತೀಯ ಅಥವಾ ನನ್ನ ಇತಿಹಾಸ, ಹೆಣ್ಣಿನ ಇತಿಹಾಸವನ್ನ ನೋಡ್ಕೊಳ್ತಾ ಬರ್ತಾ ಇದ್ದಾಗೆ ಕೆಲವೊಂದಷ್ಟು ಹೆಣ್ಣಿನ ಮೇಲೆ ಕ್ರೌರ್ಯಗಳು ಆಗಿರ್ಬೋದು, ಕೆಲವೊಂದಷ್ಟು ಹೆಣ್ಣಿನ ಮೇಲೆ ಏನು ಅಪಮಾನಗಳು ಆಗಿರ್ಬೋದು, ಕೆಲವೊಂದು ಮೈಲುಗಲ್ಲುಗಳು ಅವಳನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗಿರ್ಬೋದು, ಕೆಲವೊಂದು ಹೆಣ್ಣನ್ನ ತೀರಾ ಕೆಳಕ್ಕೆ ಹಾಕಿರ್ಬೋದು. ಈ ರೀತಿಯ ಹಿನ್ನೆಲೆಯಲ್ಲಿ ನನಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಎರಡನ್ನೂ ಕೂಡ ನಾನು ದಾಟ್ಕೊಂಡು ಬಂದಿದ್ದೇನೆ ಅನ್ನೋದನ್ನ ಈ ಪ್ಯಾರಾದಲ್ಲಿ ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್ ಪ್ಯಾರಾ, ತಿರುಗಿ ನೋಡಿದರೆ ತಲೆ ತಿರುಗುತ್ತದೆ, ಎಷ್ಟೊಂದು ಅನಿರೀಕ್ಷಿತಗಳನ್ನು ದಾಟಿದ್ದೇನೆಂದು. ಈಗ ನಾನು ಎಲ್ಲೋ ಹೋಗ್ಬೇಕಾದಾಗ ನನಗೆ ಅನಿರೀಕ್ಷಿತವಾಗಿ ಹಿಂದೆ ತಿರುಗಿ ನೋಡಿದ ತಕ್ಷಣ ಯಾರೋ ಬಂದ್ಬಿಡ್ತಾರೆ, ಖುಷಿ ಆಗೋಗುತ್ತೆ, ಹೌದಪ್ಪ ಇಷ್ಟು ದೂರಕ್ಕೆ ಬಂದ್ಮೇಲೆ ನನಗೆ ಅವ್ರು ಸಿಕ್ಕಿದ್ರ. ಅಥವಾ ನಾನು ಎಲ್ಲೋ ಹೋಗ್ಬೇಕಾದಾಗ ಯಾವುದೋ ಒಂದು ಮಾನ್ಯುಮೆಂಟ್ ಇರುತ್ತೆ, ಅದನ್ನ ನೋಡ್ದಲ್ಲೇ ಮುಂದಕ್ಕೆ ಹೋಗಿರ್ತೀನಿ, ಮತ್ತೆ ತಿರುಗಿ ನೋಡ್ಬಿಟ್ರೆ ಹೌದಾ ಈ ಮಾನ್ಯುಮೆಂಟ್ ಇಲ್ಲೇ ಇದೆಯಾ, ಈ ತರ ಯೋಚನೆಗಳು ಬರ್ತಾವೆ. ಅಂದ್ರೆ ನಾನು ಕೂಡ ಏನಾಗದೆ ನನ್ನ ಹಿಂದೆ ಎಷ್ಟೋ ಮೈಲುಗಲ್ಲುಗಳನ್ನ ದಾಟ್ಕೊಂಡು ಬಂದಿದ್ದೀನಿ. ಅದ್ರಲ್ಲಿ ನನಗೆ ಬೇಕಾಗಿರ್ತಕ್ಕಂಥವು ಇರ್ಬೋದು, ಬೇಡದೇ ಇರ್ತಕ್ಕಂಥವು ಇರ್ಬೋದು, ಅಥವಾ ನನಗೆ ಅನಿರೀಕ್ಷಿತವಾಗಿ ಏನೋ ಖುಷಿಯನ್ನ ತಂದ್ಕೊಟ್ಟಿರೋ ಇರ್ಬೋದು, ಅಥವಾ ಕಷ್ಟಗಳನ್ನ ತಂದ್ಕೊಟ್ಟಿರೋ ಇರ್ಬೋದು. ಅವನ್ನ ದಾಟ್ಕೊಂಡು ನನಗೆ ನಿರೀಕ್ಷಣೆ ಮಾಡಿಲ್ಲ ಅಂಥವುಗಳನ್ನು ಕೂಡ ನಾನು ದಾಟ್ಕೊಂಡು ಮುಂದಕ್ಕೆ ಬಂದ್ಬಿಟ್ಟಿದ್ದೇನೆ. ಅವು ನನಗೆ ಸಿಕ್ಕಿಲ್ಲ ಅಥವಾ ಸಿಗ್ದಲ್ಲೂ ಕೂಡ ಇರಬಹುದು ಅನ್ನೋ ಹಿನ್ನೆಲೆಯಲ್ಲಿ ಇವನ್ನ ನೋಡ್ಬೋದು. ನನ್ನ ಹೆತ್ತವರಿಂದ ಹಿಡಿದು ನಾನು ಎತ್ತವರ ತನಕ ಕಂಡದ್ದು ಉಂಡದ್ದು 100 ಜನ್ಮಕ್ಕಾಗುವಷ್ಟು. ಈ ಒಂದು ಪ್ಯಾರಾದಲ್ಲಿ 3 ಜನ್ಮಗಳ ಬಗ್ಗೆ ಮಾತಾಡ್ತೀರ. What is 3 ಜನ್ಮ? ನಾನು, ನನ್ನ ತಾಯಿ, ಅಥವಾ ನನ್ನ ಮುಂದಿನ ಜೀವನ, ಅಥವಾ ಜೀವನ ಇನ್ the sense ಸಂತಾನ, ಸಂತಾನ ಇನ್ the sense ಹೆಣ್ಣೆ, ಅದನ್ನು ಕೂಡ. ಈ ಮೂರೂ ಕಾಲಘಟ್ಟಗಳಲ್ಲೂ ಕೂಡ ನಾನೇನ್ ಕಂಡಿದ್ದೀನಿ, ಉಂಡಿದ್ದೀನಿ. ಏನು? ಕಷ್ಟ, ನೋವು, ಹಿಂಸೆ, ಇವೇ ತಾನೆ. ನಾನು ಮೂರು ಅಂದ್ರೆ ಈಗ ನನ್ನ ತಾಯಿನೂ ಕೂಡ ಅದನ್ನೇ ನೋಡ್ಕೊಂಡ್ ಬಂದಿದ್ದಾಳೆ, ನಾನು ಕೂಡ ಅದನ್ನೇ ನೋಡಿದ್ದೀನಿ, ನನ್ನ ಮಗಳು ಕೂಡ ಅದನ್ನೇ ನೋಡಿರ್ತಾಳೆ. ಅಂದ್ರೆ ಏನೇನೆಲ್ಲವೂ ಕೂಡ ನಾನು ನೋಡಿರಬಾರ್ದು, ಅದು 100 ನನ್ನ ಜನ್ಮಕ್ಕಾಗುವಷ್ಟನ್ನ ನಾನು ನೋಡಿದ್ದೇನೆ. ಈಗ ಸೊ ಪರಪುರುಷರು ನನ್ನ ಹತ್ರಕ್ಕೆ ಏನಕ್ಕೆ ಬರ್ತಾರೆ? ನನ್ನಿಂದ ಏನೋ ಒಂದು ಸಿಗುತ್ತೆ, ಅದಕ್ಕೋಸ್ಕರ ಬರ್ತಾರೆ. ಸೊ ಈ ರೀತಿಯಾಗಿ ಒಬ್ಬೊಬ್ಬನನ್ನ ನಾನು ನೋಡ್ಕೊಂಡು ಬಂದಿದ್ದೇನೆ, ಒಬ್ಬೊಬ್ಬ ವ್ಯಕ್ತಿಯನ್ನ ನಾನು ನೋಡ್ಕೊಂಡು ಬಂದಿದ್ದೇನೆ. ಸೊ ಇದನ್ನ ನನ್ನ ಹೆತ್ತ ತಾಯಿಯಿಂದಲೂ ನಾನು, ನನ್ನ ಮುಂದಿನ ಸಂತಾನ ಇವೆಲ್ಲವೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿಯನ್ನ ನೋಡ್ತವೆ. ನೆಕ್ಸ್ಟ್, ಒಂಟಿ ಹೋರಾಟ, ರಕ್ತಪಾತ, ಗರ್ಭಪಾತಗಳಿಂದ ಒಳಗೆಲ್ಲ ಬರೀ ನಿರ್ವಾತ. ನಾನು ನನ್ನದೆಂಬುದೆಲ್ಲ ಅಂಟು ಕಳಚಿ ಚಕ್ಕಳ ಹಾರಿ ಗುರಿ ಇಲ್ಲದ ಅಲೆತದಲ್ಲಿ ತಲುಪಿದ್ದು ಮತ್ತೊಂದು ಮೈಲುಗಲ್ಲನ್ನೇ. ಈ ಪ್ಯಾರ ಏನ್ ಹೇಳುತ್ತೆ, ಕೆಲವು ಸಂದರ್ಭದಲ್ಲಿ ಒಂಟಿ ಹೋರಾಟ ಅಂತ ಹೇಳಿದ್ರೆ ಇಲ್ಲಿ ಒಂಟಿ ಹೋರಾಟವನ್ನ ಸಾಮಾಜಿಕವಾಗಿ ನನಗೇನೂ ಕೂಡ ಲಭ್ಯತೆ ಸಿಕ್ಲಿಲ್ವಲ್ಲ ಅಂತ ಹೇಳಿದಾಗ ಒಬ್ಬ ವ್ಯಕ್ತಿ ಹೋರಾಟಗಳನ್ನ ಉಂಟು ಮಾಡ್ತಾ ಹೋಗ್ತಾನೆ. ಆದ್ರೆ ಇಲ್ಲಿ ಒಂದು ಹೆಣ್ಣು ತನ್ನ ಹೋರಾಟಗಳನ್ನ ಉಂಟು ಮಾಡ್ತಾ ಹೋಗ್ತಾಳೆ. ಯಾವ್ದ್ರ ಮೂಲಕವಾಗಿ ತನಗೆ ಏನು ದಕ್ಕಬೇಕಾಗಿತ್ತು. ಈಗ ಹೋರಾಟ ಯಾವ್ದ್ರ ಮೂಲಕವಾಗಿ ಹೋರಾಟವನ್ನು ಮಾಡ್ತಾಳೆ? ರಕ್ತಪಾತ, ತನ್ನ ದೇಹದ ಮೂಲಕವಾಗಿ ಹೊರಗಡೆ ಹೋಗ್ತಕ್ಕಂಥದ್ದು. ಆಮೇಲೆ ಗರ್ಭಪಾತ. ಸೊ ನನಗೆ ಬೇಕು, ಆದ್ರೆ ಬೇರೆಯವರು ಅದನ್ನ ಬೇಡ ಅಂತ ಹೇಳ್ತಾರೆ. ಸೊ ಆ ಸಂದರ್ಭದಲ್ಲಿ ನನಗೆ ಬೇಕು ಅಂತ ಹೇಳಿದ್ರೆ ಅವ್ರು ಬೇಡ ಅಂತ ಹೇಳ್ತಾರೆ, ನಾನು ಹೆಂಗೆ ಇಟ್ಕೊಳಕ್ಕಾಗತ್ತೆ?
ಸೊ ಒಳಗೆ ಬರೀ ನಿರ್ವಾತ, ಅದು ಹೊರಗಡೆ ಹೋದ್ಮೇಲೆ ಅಲ್ಲಿ ಏನೂ ಇಲ್ಲ. ಅಂದ್ರೆ ತನ್ನ ಮನಸ್ಥಿತಿಯ ಒಳಗಡೆ ಬೇರೆಯವರಿಗೋಸ್ಕರ ಎಲ್ಲವನ್ನ ಕೊಡ್ತಾ ಇದ್ದೀನಿ, ಬಟ್ ನನಗೋಸ್ಕರ ಏನು ಮಾಡ್ಕೊಳ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಒಂಟಿಯಾಗಿರ್ತಕ್ಕಂಥ ಹೋರಾಟವನ್ನ ನಾನು ಮಾಡಬೇಕು ಅಂತ ಹೇಳಿ ಮುಂದೆ ಬಂದಿರ್ಬೋದು. ಅಂಟು ಕಳಚಿ ಚಕ್ಕಳ ಹಾರಿ, ಅಂಟು ಅಂದ್ರೆ ದೇಹದ ಒಳಗಡೆ ಇರ್ತಕ್ಕಂಥ, ಚಕ್ಕಳ ಅಂದ್ರೆ ಚರ್ಮ. ಅಂದ್ರೆ ಹೊಸದಾಗಿರ್ತಕ್ಕಂಥ ಒಂದು ಜೀವಕ್ಕೆ ಜೀವವನ್ನು ಕೊಟ್ಟು ಅದು ಅಂದ್ರೆ ಕೊಡ್ಬೇಕಾದಾಗ ಅದು ನನಗಲ್ಲ ಬೇರೆಯವ್ರಿಗೆ ಅಂತ ಹೇಳಿ ನಾನು ಇಟ್ಕೊಂಡಾಗ ಅದು ನನಗೆ ಸಿಗತ್ತಾ? ಸಿಗೋದೇ ಇಲ್ಲ. ಸೊ ಆದ್ರಿಂದ ಬೇರೆಯವರ ಮಾತಿಗೋಸ್ಕರ ತನ್ನದಾಗಿರ್ತಕ್ಕಂಥದ್ದನ್ನ ಬಿಟ್ಟು ಬಂದಿರತಕ್ಕಂಥ ಒಂದು ಮೈಲುಗಲ್ಲನ್ನು ಕೂಡ ನಾನು ದಾಟಿದ್ದೇನೆ. ಸೊ ಅಂಥ ಮೈಲುಗಲ್ಲನ್ನ ದಾಟಿದ ಮೇಲೂ ನನಗೆ ಕೊನೆದಾಗಿ ಅನ್ಸೋದೇನು, ಎಂತೆಂಥ ಮೈಲುಗಲ್ಲುಗಳನ್ನ ದಾಟಿ ಬಂದಿದ್ದೇನೆ, ನನ್ನಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರತಿರೋಧದ ಹೋರಾಟಗಳನ್ನು ಕೂಡ ನನ್ನ ಕೈಲಿ ಕೊಡೋದಕ್ಕಾಗ್ತಾ ಇಲ್ವಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಪ್ಯಾರವನ್ನು ನೋಡ್ಬೋದು. ಅಧಿಕಾರ, ಕೀರ್ತಿ, ಅಭಿಮಾನಗಳ ಮಹಾಪೂರಗಳಲ್ಲಿ ಕೊಚ್ಚಿ ಹೋಗದೆ ಗಟ್ಟಿಯಾಗಿ ನಿಂತಿದ್ದು ಒಂದು ಮೈಲುಗಲ್ಲು. ಎಂಥದೇ ಅಧಿಕಾರ ಬರಲಿ, ಎಂಥದೇ ಕೀರ್ತಿಗಳು ಬರಲಿ, ಅಭಿಮಾನಗಳು ಬರಲಿ, ಎಂತೆಂಥವು ಬಂದಾಗ್ಲೂ ಕೂಡ ನಾನು ಅದ್ಯಾವುದಕ್ಕೂ ಬಗ್ಗದಲೆ ನನ್ನ ಧನವನ್ನ ನಾನು ಉಳಿಸ್ಕೊಳ್ತೀನಿ ಅಂತ ಇರ್ತಕ್ಕಂಥದ್ದು ಕೂಡ ಒಂದು ಮೈಲುಗಲ್ಲು. ಈಗ ಅಧಿಕಾರ ಇದೆ ಅಂತ ಹೇಳಿದಾಗ ಬೇರೆಯವ್ರಿಗೆ ಈಡಾಗ್ತೀನಿ, ಕೀರ್ತಿ ಬಂದಿದೆ ಅಂದ್ರೆ ನನ್ಗೆ ಬೇರೆಯವ್ರು ಈಡ್ ಮಾಡ್ತಾರೆ, ಅಭಿಮಾನಿಗಳಿದ್ದಾರೆ ಅಂದ್ರೆ ನನ್ನಲ್ಲಿ ಗರ್ವ ಹೆಚ್ಚಾಗತ್ತೆ. ಸೊ ಅವೆಲ್ಲವೂ ಇದ್ದಾಗಲೇ ನಾನು ಏನು ಅಥವಾ ನನ್ನ ಸ್ವಾಭಿಮಾನ ಏನು ಅಥವಾ ನನ್ನದು ಏನು ಅಂತ ಅಂದ್ಬಿಟ್ಟು ಗಟ್ಟಿಯಾಗಿ ನಿಂತ್ಕೊಳ್ತಕ್ಕಂಥದ್ದು ಕೂಡ ಒಂದು ಮೈಲುಗಲ್ಲು. ಅಂದ್ರೆ ಮೈಲಿಗಲ್ಲುಗಳನ್ನ ಯಾಕೆ ಇಲ್ಲಿ ಸೂಚಿಸ್ತಾ ಹೋಗ್ತಾ ಇದ್ದಾರೆ ಅಂದ್ರೆ ಅದು ಸ್ಟಾಗ್ನೇಟ್ ಆಗಿ ಒಂದ್ ಕಡೆ ನಿಂತಿರತ್ತೆ. ಅದು ಮಳೆ ಬರಲಿ, ಬಿಸಿಲು ಬರಲಿ, ಗಾಳಿ ಬರಲಿ ಅಥವಾ ಏನೇ ಬರಲಿ, ಅದು ಆ ಸ್ಟಾಗ್ನೇಟ್ ಆಗಿ ನಿಂತಿರತ್ತೆ. ಹಂಗೆ ನಾನು ಕೂಡ ಅಧಿಕಾರ ಬರಲಿ, ಕೀರ್ತಿ ಬರಲಿ, ಅಭಿಮಾನ ಎಲ್ಲವೂ ಬರಲಿ, ಕೊನೆಯದಾಗಿ ನಾನು ಹಾಗೆ, ನಾನು ಹೀಗೆ ಅಂತ ಹೇಳ್ಕೊಳ್ತಾ ಇರೋವಂಥದ್ದು. ನೆಕ್ಸ್ಟ್, ಒಂದಲ್ಲ ಎರಡಲ್ಲ ನನ್ನ ವಯಸ್ಸಿನಷ್ಟೇ ಮೈಲುಗಲ್ಲುಗಳನ್ನು ದಾಟಿದ್ದೇನೆ, ಸಾಧಿಸಿದ್ದೇನೆ. ಇದನ್ನ ಬೇರೆ ಅರ್ಥದಲ್ಲೂ ಕೂಡ ತೆಗೆದುಕೊಳ್ಬಹುದು. ಸೊ ಒಂದಲ್ಲ ಎರಡಲ್ಲ ನನ್ನ ವಯಸ್ಸಿನಷ್ಟೇ ಅಂದ್ರೆ ನನ್ನ ಜೀವನದ ಒಳಗಡೆ ಎಷ್ಟೆಷ್ಟು ಮೈಲುಗಲ್ಲುಗಳನ್ನ ದಾಟ್ಕೊಂಡ್ ಬಂದಿದ್ದೀನಿ ಅಂದ್ರೆ ನನ್ನ ವಯಸ್ಸು ಎಷ್ಟಾಗಿದೆಯೋ ಅಷ್ಟು ಮೈಲುಗಲ್ಲುಗಳನ್ನು ನಾನು ದಾಟ್ಕೊಂಡು ಬಂದಿದ್ದೇನೆ. ಅಂದ್ರೆ ಒಂದು ಕಡೆಯಲ್ಲಿ ದೇವದಾಸಿ ಸ್ತ್ರೀ ಅಂತ ಹೇಳಿ ನಾವು ಅಂದ್ಕೊಂಡಾಗ ಸೊ ಇವಳ ಬಳಿ ಎಷ್ಟು ಜನ ಪರಪುರುಷರು ಬಂದಿರ್ಬೋದು, ಆ ಥರನಾದ್ರೂ ತೆಗೆದುಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ತನ್ನ ಜೀವನದಲ್ಲಿ ಒಂದೊಂದು ವರ್ಷಗಳು ಕಳೆದ ಹಾಗೆ ನನ್ನ ಒಳಗಡೆ ಏನೇನು ಸಮಸ್ಯೆಗಳು ಅಥವಾ ಏನೇನು ಪರಿಹಾರಗಳು ಅಥವಾ ಏನೇನು ಯೋಚನೆಗಳು ಇವೆಲ್ಲವನ್ನು ಕೂಡ ನಾನು ದಾಟ್ಕೊಂಡು ಬಂದಿದ್ದೇನೆ ಅನ್ನೋ ಹಿನ್ನೆಲೆಯಲ್ಲಿ ಕೂಡ ಈ ಒಂದು ಪ್ಯಾರವನ್ನ ನೋಡ್ಬೋದು. ಲಾಸ್ಟ್ ಪ್ಯಾರ, ನನ್ನ ಹೆಜ್ಜೆಗಳು ಮೈಲುದ್ದ ಬೆಳೆದಿದೆ, ಅದಕ್ಕೆ ಹೆಜ್ಜೆಗೊಂದು ಮೈಲುಗಲ್ಲು ಸಿಗುತ್ತಿವೆ, ನನ್ನ ನೋಡಿದರೆ ಪರಿಚಯದ ನಗೆಯನ್ನೇ ಅವು ಬೀರುತ್ತವೆ.
ನಾನು ನಡ್ಕೊಂಡು ಬಂದಿದ್ದೀನಲ್ಲ ಎಷ್ಟು ಅಂದ್ರೆ ಒಂದನೇ ವಯಸ್ಸಿನಿಂದ ಆಲ್ಮೋಸ್ಟ್ ಒಂದು 70-80 ವರ್ಷದವರೆಗೂ ನಾನು ನಡ್ಕೊಂಡು ಬಂದಿದ್ದೀನಲ್ಲ, ಅಷ್ಟೂ ಮೈಲಿಗಲ್ಲುಗಳು ಕೂಡ ನನಗೆ ಒಂದೊಂದಾಗಿ ಒಂದೊಂದಾಗಿ ಸಿಗ್ತಾ ಹೋಗಿವೆ. ಆ ಸಿಗ್ತಾ ಹೋಗ್ತಿರ್ತಕ್ಕಂಥದ್ದು ಎಲ್ಲವೂ ಕೂಡ ನನ್ನನ್ನು ನೋಡಿದ್ರೆ ಅವೆಲ್ಲವೂ ಕೂಡ ನನ್ನ ಜೊತೆ ಪರಿಚಯದಲ್ಲೇ ಇದ್ದಂಗಿದ್ದಾವಲ್ವಾ. ಸೊ ಮೊದಲನೇ ವರ್ಷದಲ್ಲಿ ನಾನು ಏನು ಮಾಡಿದೆ ಅದು ಪರಿಚಯ ಇದೆ, ಎರಡನೇ ವರ್ಷದಲ್ಲಿ ಏನು ಮಾಡಿದೆ ಅದು ಪರಿಚಯ ಇದೆ, ಮೂರನೇ ವರ್ಷದಲ್ಲಿ ಏನು ಮಾಡಿದೆ ಅದು ಪರಿಚಯ ಇದೆ. ಅಥವಾ ದೇವದಾಸಿಯ ಹಿನ್ನೆಲೆಯಲ್ಲಿ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಒಬ್ಬ ಪುರುಷನ ಜೊತೆಗೆ ಯಾವ ರೀತಿಯಾಗಿರ್ತಕ್ಕಂತಹ ಅಭಿಪ್ರಾಯ ಇರ್ಬೋದು, ಎರಡನೇ ಜೊತೆ ಯಾವ ರೀತಿ ಇರ್ಬೋದು, ಮೂರನೇ ಜೊತೆ ಯಾವ ರೀತಿ ಇರ್ಬೋದು, ನಾಲ್ಕನೇ ಜೊತೆ ಯಾವ ರೀತಿ ಆಗಿರ್ತಕ್ಕಂಥ ಅಭಿಪ್ರಾಯ ಇರ್ಬೋದು. ಸೊ ಈ ಹಿನ್ನೆಲೆಯಲ್ಲೂ ಕೂಡ ನಾವು ಇದನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಅಂದ್ರೆ ಟೋಟಲ್ ಪದ್ಯ ಏನ್ ಹೇಳ್ಕೊಟ್ಟಿದೆ ಅಂತ ಹೇಳಿದ್ರೆ ಮೈಲುಗಲ್ಲುವ ಮೂಲಕವಾಗಿ ಹೆಣ್ಣಿನ ಒಂದು ಬದುಕನ್ನು ಕೂಡ ಇದ್ರೊಳಗಡೆ ಚಿತ್ರಿಸೋದ್ರ ಮೂಲಕವಾಗಿ ಒಂದೊಂದು ಮೈಲುಗಲ್ಲು ದಾಟಿದ ಹಾಗೆ ಈ ಹೆಣ್ಣಿನಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳನ್ನು ಕೂಡ ಗುರುತಿಸೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಈ ಪದ್ಯದ ಮೂಲಕವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.